Deepikapadukone, Ranveersingh Bollywood ನ cute couple. ಮದುವೆಯಾಗಿ ಐದು ವರ್ಷಗಳ ನಂತರ ಈ ಜೋಡಿ ಮೊದಲ ಮಗುವಿನ ನಿರೀಕ್ಷೆಯಲ್ಲಿದೆ. ಸೆಪ್ಟೆಂಬರ್ ಹೊತ್ತಿಗೆ ಡಿಪ್ಪಿ ತಾಯಿಯಾಗಲಿದ್ದಾರೆ. ಗಂಡನ ಕಾಮಿಡಿಗೆ ಸದಾ ನಗ್ತಾನೆ ಇರುವ ದೀಪಿಕಾಗೆ ಅದೊಂದು ದಿನ ರಣವೀರ್ನಿಂದ ಮುಜುಗರ ಕೂಡ ಆಗಿತ್ತಂತೆ. ಈ ಬಗ್ಗೆ ಸ್ವತಃ ಮಂಗಳೂರು ಬೆಡಗಿ Deepikapadukone ಅವರೇ ಹೇಳಿಕೊಂಡಿದ್ದಾರೆ. ದೀಪಿಕಾಗೆ ಆದ ಮುಜುಗರದ ಘಟನೆ ಕೇಳಿದ್ರೆ ನಿಮಗೂ ನಗು ಬರೋದು ಗ್ಯಾರಂಟಿ. Bollywood ನ ಹಾಟೆಸ್ಟ್ ಜೋಡಿ ಅಂತಲೇ ಕರೆಸಿಕೊಳ್ಳುವ ನಟ ರಣವೀರ್ Deepikapadukone ಎರಡ್ ಸಾವಿರದ ಹದಿನೆಂಟರಲ್ಲಿ ಅದ್ದೂರಿಯಾಗಿ ವಿವಾಹವಾಗಿದ್ರು. ರಣವೀರ್ ಎಲ್ಲೇ ಹೋದ್ರೂ ಕಾಮಿಡಿ ಮಾಡ್ತಾ ಎಲ್ಲರನ್ನೂ ನಗಿಸುವ ಗುಣ. ಈ ಗುಣ ಪತ್ನಿ ದೀಪಿಕಾಗೂ ಇಷ್ಟ. ರಣವೀರ್ ಕಾಮಿಡಿಗೆ ದೀಪಿಕಾ ಸದಾ ನಗ್ತಾನೆ ಇರ್ತಾರೆ. ಆದ್ರೆ ಪತಿ ರಣವೀರ್ನ ಅಚಾತುರ್ಯದಿಂದ ದೀಪಿಕಾ ಒಮ್ಮೆ ಪರದಾಡುವಂತೆ ಆಗಿತ್ತಂತೆ. ಹಾಗಾದ್ರೆ ಅಂಥದ್ದೇನಾಯ್ತು? ದೀಪಿಕಾ ರಣವೀರ್ ನೈಟ್ ಪಾರ್ಟಿಗಳಲ್ಲಿ ಹೆಚ್ಚಾಗಿ ಕಾಣಿಸಿಕೊಳ್ತಾರೆ. ಅದೇ ರೀತಿ ಒಂದಿನ ಇಬ್ಬರು ಪಾರ್ಟಿಗೆ ಹೋಗಿದ್ರಂತೆ. ಪಾರ್ಟಿಗೆ ಹೋಗ್ತಿದ್ದಂತೆ Ranveersingh ಡ್ಯಾನ್ಸ್ ಮಾಡೋಕೆ ಶುರು ಮಾಡಿದ್ದಾರೆ. ವಿಚಿತ್ರ ಸ್ಟೆಪ್ಗಳನ್ನ ಹಾಕ್ತಿದ್ದಾಗ Ranveersingh ಪ್ಯಾಂಟ್ ಹರಿದು ಹೋಯ್ತಂತೆ. ಪ್ಯಾಂಟ್ ಹರಿದು ಹೋಗ್ತಿದ್ದಂತೆ ರಣವೀರ್ಗೆ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗಿಲ್ವಂತೆ. ಇದ್ರಿಂದ ಗಂಡ ಹೆಂಡತಿ ಇಬ್ಬರಿಗೂ ಮುಜುಗರ ಆಗಿತ್ತಂತೆ. ಆದ್ರೆ ಪಾರ್ಟಿಯಲ್ಲಿದ್ದವರಿಗೆ ಪ್ಯಾಂಟ್ ಹರಿದಿರೋ ಬಗ್ಗೆ ಗೊತ್ತಾಗ್ಲಿಲ್ಲ. ತಕ್ಷಣ ನಾನು ನನ್ನ ಬ್ಯಾಗ್ನಲ್ಲಿದ್ದ ಸೂಜಿ ದಾರವನ್ನ ಹೊರತೆಗೆದು ಅಲ್ಲೇ ಪ್ಯಾಂಟ್ನ ಹೊಲ್ದಿದ್ದೇನೆ. ಎಲ್ಲರೂ ಪಾರ್ಟಿಯಲ್ಲಿ ಡ್ಯಾನ್ಸ್ ಮಾಡ್ತಿದ್ರೆ ನಾನು Ranveersingh ಪ್ಯಾಂಟ್ನ ಸ್ಟಿಚ್ ಮಾಡ್ತಿದ್ದೆ ಅಂತ ದಿ ಕಪಿಲ್ ಶರ್ಮಾ ಶೋನಲ್ಲಿ ನಟಿ Deepikapadukone ಪ್ಯಾಂಟ್ ಕಥೆಯನ್ನ ವಿವರಿಸಿದ್ದಾರೆ. ಸದ್ಯ ದೀಪಿಕಾ ಈ ಮಾತು ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಿದೆ.